Hello friends, welcome to Nagveni Achars Kitchen. ಇನ್ನೇನು ಸಮ್ಮರ್ ಬಂತು, ಬಿಸಿಲು ಜಾಸ್ತಿ ಆಯಿತು. ಸೊ ಸಮ್ಮರ್ ಸ್ಪೆಷಲ್ ಆಗಿ ಇವತ್ತು ಒಂದು ಒಳ್ಳೆ ಟೊಮೆಟೊ ಜ್ಯೂಸ್ ಮಾಡೋಣ. ಒಂದು 5 ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊನ ಬಿಸಿನೀರಲ್ಲಿ ಒಂದು 5 ನಿಮಿಷ ಬಿಸಿ ಮಾಡಿದ್ದೀನಿ. ಅದರ ಚರ್ಮ ಎಲ್ಲ ಬಿಟ್ಕೊಂಬರ್ಬೇಕು ನೋಡಿ ಈ ರೀತಿ. ಇವಾಗ ಈ ಬಿಸಿಯಾಗಿರೋ ಟೊಮೆಟೊನ ಸ್ವಲ್ಪ ತಣ್ಣೀರಿಗೆ ಹಾಕ್ಕೊಂಡಿದ್ದೀನಿ, ತಣ್ಣಕ್ಕಾಗಿದೆ. ಈ ಮೇಲಿನ ಈ ಭಾಗ ಏನಿದೆ ಇದನ್ನು ತೆಗೆದುಬಿಡೋಣ. ಸೊ ಈ ಭಾಗನ ನಾವು ಯೂಸ್ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ಸ್ ಫಾರ್ಮ್ ಆಗುತ್ತೆ. ಸೊ ಆದ್ದರಿಂದ ಯಾವತ್ತೂ ಟೊಮೆಟೊಲಿ ಈ ಭಾಗನ ಯೂಸ್ ಮಾಡಬಾರ್ದು. ಟೊಮೆಟೊ ಸಿಪ್ಪೆ ತಕ್ಕೊಳ್ಳೋಣ. ನೋಡಿ, ಈ ಮೇಲಿನ ಭಾಗ ಇದನ್ನು ಸಹ ನಾನು ಕಟ್ ಮಾಡಿ ತೆಗೆದಿದ್ದೀನಿ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತೀನಿ. ಈ ರೆಡಿಯಾಗಿರುವಂಥ ಟೊಮೆಟೊನ ಒಂದು ಮಿಕ್ಸರ್ ಜಾರ್ಗೆ ಅಥವಾ ಜ್ಯೂಸರ್ಗೆ ಹಾಕ್ಕೊಳ್ಳೋಣ. ಒಂದು ಚಿಟಿಕೆ ಅಷ್ಟು ಉಪ್ಪು, ಜಾಸ್ತಿ ಬೇಡ. ಏಲಕ್ಕಿ ಪುಡಿ ಅರ್ಧ ಟೀ ಸ್ಪೂನ್, ಸಕ್ಕರೆ ಹಾಕ್ಕೋತೀನಿ 1-2 ಸ್ಪೂನಷ್ಟು ಸಕ್ಕರೆ. ನಿಮಗೆ ಟೇಸ್ಟ್ ಸ್ವೀಟ್ನೆಸ್ ಎಷ್ಟು ಬೇಕೋ ನೋಡಿಕೊಂಡು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬ್ರೌನ್ ಶುಗರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಜೇನುತುಪ್ಪ ಹಾಕ್ಕೊಳ್ಳಿ, ನಿಮ್ಮಿಷ್ಟ. ನಾನಿಲ್ಲಿ ವೈಟ್ ಶುಗರ್ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ 1-2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ಇದನ್ನು ಇವಾಗ ರುಬ್ಕೊಂಬರ್ತೀನಿ. ನೋಡಿ, ಈಗ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಸ್ವೀಟ್ನೆಸ್ ಇನ್ನೂ ಬೇಕು ಅಂದರೆ ಇನ್ನು ಸ್ವಲ್ಪ ಸಕ್ಕರೆನ ಸೇರಿಸ್ಕೋಬೋದು. ಕೋಲ್ಡ್ ವಾಟರನ್ನು ಹಾಕ್ಕೋತೀನಿ. ಕೋಲ್ಡ್ ವಾಟರ್ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಐಸ್ ಕ್ಯೂಬ್ಸ್ ಆದರೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೋದು. ಇದನ್ನು ಮತ್ತೆ ಈಗ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಜ್ಯೂಸ್ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೀವು ಈ ಜ್ಯೂಸ್ನ ಬೇಕಾದ್ರೆ ಫ್ರಿಜ್ನಲ್ಲಿಟ್ಟು ಚಿಲ್ ಮಾಡ್ಕೊಂಡು ಕೂಡ ಸರ್ವ್ ಮಾಡ್ಬೋದು. ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕ್ತೀನಿ. ಡೆಕೋರೇಷನ್ಗೆ ಒಂದು ಟೊಮೆಟೊ ಇಡ್ತೀನಿ. ಟೊಮೆಟೊ ಜ್ಯೂಸ್ ರೆಡಿಯಾಗಿದೆ. ಟೊಮೆಟೊದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಸಿ ಇದೆ. ತುಂಬಾ ಆರೋಗ್ಯ, ತುಂಬಾ ಒಳ್ಳೆಯದು, ತುಂಬ ಹೆಲ್ತಿ ಜ್ಯೂಸ್ ಇದು. ಡೈಲಿ ಕುಡಿಯೋದ್ರಿಂದ ಇದನ್ನು ನಿಮ್ಮ ವೇಟ್ ಲಾಸ್ ಕೂಡ ಮಾಡ್ಕೋಬೋದು. ಅಲ್ಲದೇ ನಿಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಗ್ಲೋ ಬರುತ್ತೆ. ಸೊ ಡೈಲಿ ಈ ರೀತಿಯಾಗಿ ಟೊಮೆಟೊ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಭೇಟಿ ಆಗ್ತೀನಿ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.